ಹಲೋ, ಹೇಳವ, ಏನು ಬಂದಿದ್ದ ತಿರ್ಗಾ ಜಾಗಿಗಳಿಗೆ? ಯಾಕೆ ಬಂದನು? ಇಳಿಸ್ ಕಳಿಸ್ತೆ ಅಂತ ಹೇಳಿಲ್ವಾ? ಸರಿಯಾಗಿ ಇಳಿಸ್ಬಿಟ್ಟು ಕಳ್ಸಿನಿ ಮರುವದಿಯ ಕಿತ್ತೋದು ನನ್ನ ಮಗನಿಗೆ. ಅಲ್ಲಿ ಎರ್ತಿ ಮಾತು ಕಟ್ಕೊಂಡು ಬಂದು ಬಂದು ನಾನು ಕೂಡ ಜಗಳಕ್ಕೆ ಬರ್ತಾನಲ್ಲ ಮಗ. ಇವನು ಯಾಕೆ ಹೊಟ್ಟೆ ಉರ್ಸ ನಿನ್ನ ಬಾಯಲ್ಲಿ ಮುನ್ನಾಕ ಇವನ್ನ? ಏನು ಇವನೇ ಸರಿ ತೊಡ್ಕಲ್ಲ? ಇಳಿಸ್ತೀನಿ ಸುಮ್ಕಿರು, ಸರಿಯಾಗಿ ಮರುವದಿ ಕಂಪ್ಲೇಂಟ್ನೇ ಕೊಟ್ಬಿಡ್ತೀನಿ ಕಣ್ಮಗ, ಆಯ್ಕಿಲ್ಲ ನನಗೆ. ಅಲ್ಲ, ನಾನು ಒಬ್ರು ಕತ್ ಮುರಿಯಕ್ಕೆ ಹೋಗಿದಂತೆ ಅವಳಿಗೆ ಕತ್ತ ಬಂದ್ಬಿಟ್ಟು ನನ್ನ ಅಂತೇಳು ಇಂತೇಳು ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ದಲ್ಲ ಮುಂದ್ಗಡೆ ಅಂದ್ಬಿಟ್ಟು ನಾನು ಒಡೆಗೆ ಹಿಡ್ಕೊಂಡೆ ಇಲ್ಲ ಅನ್ನಕ್ಕೆ ತಲೆಯ ತಲೆ ಹಿಡ್ಕೊಂಡಕ್ಷಣ ಕತ್ ಮುರಿದೋಯ್ತು, ಕತ್ ಮುರಿದಾಕ್ಬಿಟ್ಲು ಅನ್ಕೊಂಡು ಊರಲ್ಲೆಲ್ಲ ಹೇಳ್ಕೊಂತ ತಿರ್ತಾ ಕುಂತಾರ ಗಂಡು ಇರ್ತವೆ. ಹಿಂಗೆ ಚಂದಮನೆ ಮಗ ಹಿಂಗೆ ನಮಗೆ ನೆಮ್ಮದಿ ಕೊಟ್ಟಾರ, ನಮಗೆ ನೆಮ್ಮದಿಗಿರಾಕ್ಬಿಟ್ಟಾರ ನಮ್ಮನ್ನ. ಹಿಂಗೆಲ್ಲವ ನಾಟಕ ಆಡ್ಕೊಂಡು ನಾಟಕ ಮುಂಡೆ ಊರು ತುಂಬ ಸಾಲ ಮಾಡ್ಕೊಬಿಟ್ಟು ಆಸ್ತಿ ಬರ್ಕೊಡು ಅಂತ ಕೂತಾನೆ ಕಣ್ಮಗ. ಆಸ್ತಿ ಬರ್ಕೊಡ್ಬೇಕಂತ ಅವ್ನ ಹೆಸ್ರಿಗೆ. ಮಗಳಿಗೆ ಹಂಗೆ ಮನೆ ಬರ್ದೆ ನೀನು, ಹಂಗೆ ನನ್ನ ಆಸ್ತಿ ಬರ್ಕೊಡು, ನನಗೆ ಸಾಲ ತೀರ್ಸ್ಕೊತೀನಿ ಹಂಗೆ ಹಿಂಗೆ ಅನ್ಕೊಂಡು ಏನು ಬೈಕೊಂಡು ಆಡ್ಕೊಂಡು ಜಗಳಕ್ಕೆ ಬಂದಿದೆ. ಹಿಂಗೆ ಹೊಟ್ಟೆ ಉರ್ಸ್ತಾನ ಸರಿನೇ ಮಗ? ಈ ನನ್ನ ಮಗ ಹಿಂಗೆ ಆಡತ್ತಾನೆ ಅವಳು ಹೆಚ್ಕೊಳ್ಳೋದು. ಈ ನನ್ನ ಮಗ ನನಗೆ ಎಷ್ಟು ಸತಿ ಹೇಳಿದ ನಾನು ಬಿಗಿಯಾಗಿರ್ಲ ಬಿಗಿಯಾಗಿರ್ಲ ಅಂತ ಹೇಳಿದ್ರು ಕೇಳಕ್ಕಿಲ್ಲ. ಹಿಂಗೆಲ್ಲ ಆಡ್ಕೊಂಡು ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ, ಸರಿನೇ ಮಗ ಇವನು? ಬಾಯಲ್ಲಿ ಮುನ್ನಾಕ. ಹ್ಞೂ, ಬುದ್ಧಿ ಕಲಿತಾನ ಅವನು ಬುದ್ಧಿಯ. ಅಲಕನವ ಹೆಂಗಾಡನವ ಇವನು? ಇಳ್ಸು ಸರಿಯಾಗಿ ಮರುವದಿಯ ಅವನಿಗೆ ಅಂತ ಈಗಲೇ ಬರ್ಕೊಟ್ಟೆ ಆಸ್ತಿಯ ಬರ್ಕೊಟ್ಟಮ್ಮ ಏನು ಉಣ್ಗೆ ಮಾರ್ಕೊಳ್ಳ ಏನು ಇಲ್ದಂಗೆ. ಅಪ್ಪನುವೇ ಏನು ಸಾಯಗಟ್ಲು ಬರೀ ದನ ಕುರಿ ಮೇಯಿಸ್ಬಿಟ್ಟು ಸಂಪಾದನೆ ಮಾಡ್ಬಿಟ್ಟು ಅಲ್ಲ ಕಳ್ಕೊಂಡಿದ್ರೆ ಆಗಲೇ ಕಳ್ಕೊಬೋದಾಗಿತ್ತಲ್ಲ. ಅವರೆಲ್ಲ ಯಾಕೆ ಕಷ್ಟಪಡ್ಬೇಕಾಯ್ತು ನಮ್ಮ ಅಪ್ಪ ಎಲ್ಲವ? ಇವಳು ಊರಲ್ಲಿ ತುಂಬ ಮಾಡ್ಕೊಳಕ್ ಕೇಳಿದ್ರ ಇನ್ನೊಬ್ರ ಮೇಲೆ ಜಿದ್ದ ಜಿದ್ದಿಗೆ ಬಿದ್ದಿ ಅದನ್ನು ಹೇಳ್ದ ಕಣವ, ನಿನ್ನಿಂದ ಅಂತ ನನ್ನಿಂದ ಅಂತೆ ನನ್ನಿಂದಂತೆ ಕಣ್ಮಗ. ನಾನು ಅವ್ನ ಎದೆ ಮೇಲೆ ಇವ್ನಿ, ಬದಿ ಮೇಲೆ ಇವ್ನಿ. ನಾನು ಎಣ್ಣೆ ತಗೊಂಡೋಗಿ ಸುಡಿಯ ಹೆಂಗಂದನು ನನ್ನಿಂದ ಅಂತೆ ಅವ್ರ ಮನೆ ರೆಡಿ ಮಾಡಿಸಿದ್ದು. ನೀನು ನನ್ನ ಮಗಳಿಗೆ ಬಂದಾಗ ಯಾಕಂಗಂದೆ? ಹಂಗಂದಿದ್ಕೆಯ ಈಗ ಅವಳು ಆಟ ಚಾಲ ಬಂದೆ ಅವಳಿಗೆ ಸಾಲ ತಗೊಂಡು ಮನೆ ರೆಡಿ ಮಾಡಿಸಿದ್ಲು ಅಂತಾನಲ್ಲ ಈ ನನ್ನ ಮಗ ನಾಚಿಕೆ ಹಾಕಿವ. ದಿವ್ಸಕ್ಕೊಂದು 1000 ತಂದು ಕೊಡ್ತಾನೆ ಎರ್ತಿ ಕೈಲಿ. ನನಗೊಂದು 100 ರೂಪಾಯಿ ಕೊಡೋಣ, ಒಂದು 100 ರೂಪಾಯಿ ಕೊಡೋಣ ಮಗ ನನಗೆ. ಹಾಂ, ಅವತ್ತಾರ ಒಂದು 50 ರೂಪಾಯಿ ತಗೋ, ಎರಡು ಅಡಿಕೆ ತಗೊಂತ ಕೊಟ್ಟಿದ್ದಾನ. ಒಂದು ಏನು ಅಂಗ್ರಣ ಐತದ ನನ್ನ ಮಗಂದು. ಬಿಡು, ತಲೆಗೆಡ್ಸ್ಕೊಬೇಡ ಬುಡ್ಡೆ ಮಗ, ಇಳ್ಸಿನಿ ಕತ್ ಮರುವದಿಯ. ಅದಕ್ಕೆ ನಿಮ್ಮ ಮಳಿ ಮೈನ್ಗಂಗೆ ಅಂದೆ ಹಿಂಗೆ ಜಗಳಕ್ಕೆ ಬಂದಿದ್ದಂತೆ ಅಣ್ಣ ಅಂತ ಬರ ಕೇಳು, ಇನ್ನು ಸುಮ್ಗೆ ಗಾಲ್ಗಿರಟಿ ಮಾಡ್ಕೊಂಡಾರು ಅಂತ ಹಂಗ ಅಂದ್ರು ಕಣವ. ಇಲ್ಲಿ ಅವರೇ ಕುಂತವ್ರೆ, ಅದಕ್ಕೆ ಫೋನ್ ಮಾಡಿದೆ. ಹ್ಞೂ, ಅವ್ರಿಗೆ ಎದುರ್ಕೊಂಡು ಬರ್ಬೇಕಲ್ಲಿ ಉತ್ಕೊಳಕ್ಕೆ ಇಷ್ಟು 3 ಲಕ್ಷ ಖರ್ಚು ಮಾಡಿ ಮನೆ ರೆಡಿ ಮಾಡಿಸ್ಬಿಟ್ಟು ಔತ್ಕ ಬಂದಾಗ ಕುತ್ಕೊಂಡಾರ ಮಗ. ಅಯ್ಯ, ಅದೇನು ಮಾಡ್ಕೊಂಡ ನಾನು ನೋಡ್ತೀನಿ ಸುಮ್ಮನೆ. ಯಾಕೆ ನನಗೆ ಗೊತ್ತಿಲ್ವಾ? ನಾನು ಚೆನ್ನಾಗಿ ಒಪ್ಪಿಸ್ತೀನಿ ಸುಮ್ಕಿರ್. ನಾ ಸುದ್ದಿ ಬಂದ್ರೆ ಸರಿ ಕೆಲಸ ಮಾಡ್ತೀನಿ. ಓ, ಅವ್ನು ಬಂದ್ಬಿಟ್ರೆ ಬಿಡ್ತಾರೆ, ಬಿಟ್ಟಾರ. ಅವ್ನಿಗೆ ಎದ್ರಕೊಂಡು 3 ಲಕ್ಷ ಖರ್ಚು ಮಾಡ್ಬಿಟ್ಟು ಬಂದಲ್ಲ ಉತ್ಕೊಳಕ್ಕದ ಏನು ದೊಡ್ಡ ಇವನೆಲ್ಲ ಹಾಕು. ಅದೇನು ಮಾಡೋಣ ಮಾಡ್ಲಿ, ನಾನು ಸರಿಯಾಗಿ ನಿಂತ್ಕೊಂಡು ಉಗಿತೀನಿ ಕತೆ. ಏನು ಎದ್ರಕೊಬಿಟ್ಟಾನ? ಅಯ್ಯೋ, ಅವ್ನು ಸುದ್ದಿಗೆ ಹೋಗ್ಬಿಡಕನ, ಅದೇ ಹಾಕ್ಬೇಕು, ಸುಮ್ಮನಿರು ನೀನು. ಅಲ್ಲ ಕಣ್ ಮಗ, ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸಿ ಮಟ್ಟೆ ಕರ್ತಾರಲ್ಲ ಮುಂಡೆ ಮಕ್ಳು, ಒಳ್ಳೇದಾತದ ಒಳ್ಳೇದಾತದ್ನೇ ಹೇಳ್ತೀಯಲ್ಲ ನೀನು. ನನ್ನ ಪಾಡಿಗೆ ನನ್ನ ಇರಕ್ಕೆ ಬಿಡ್ದಾನೆ, ನನ್ನ ಇಟ್ಟಾಡ್ಸ್ ಬಟ್ಟಾಡಿಸ್ತಾವ್ರಲ್ಲ. ಹಾಂ, ಕಲಿಸ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು, ಕಲಿಸ್ತೀನಿ. ಸರಿಯಾದ ಕೆಲಸ ಮಾಡೋದು ಮಾಡ್ತಾವ, ಸರಿಯಾದ ಕೆಲಸನೇ ಮಾಡ್ತೀನಿ ನೋಡ್ಕೊ. ಅಲ್ಲ, ಏನಾಗಿದೆ ಅಷ್ಟು ಮಟ್ಟಿಗೆ ಹೊಡೆದ್ಬಿಟ್ಟ? ಏನು ಮುಟ್ಟೆ ಇಲ್ಲ ಅಂತ ಏನಿಲ್ಲ, ಮುಟ್ಟೆ ಇಲ್ಲ. ಸುಮ್ಮನೆ ಅದೇ ಒಂದು ನೆವೆ ತಕೊಂಡು ಯಾವ ಥರ ಆಡ್ತಾವ್ರೆ ಅನ್ಕೊಂಡು ಗಂಡು ಇರ್ತೀವಿ. ಕತ್ ಮುರ್ದಳ ಕತ್ ಮುರ್ದಳ ಅನ್ಕೊಂಡು ಮೇಕೆ ಎದ್ದಿಲ್ಲ, ಅದೊಂದು ನಾಟಕ ಅನ್ಕೊಂಡು ಕಣ್ಮಗ. ಜನಗಳು ಏನನ್ನಕ್ಕಿಲ್ಲ, ನಾನು ಬೇರೆ ಇತ್ಲಲ್ವಾ ತಲೆ ಮುಂದೆ ಇಟ್ಕೊಂಡಷ್ಟು ನಿಂಗಮ್ಮನು ಬಂದ್ಲು ಕಣವ. ಬೇಕಾದ್ರೆ ನಿಂಗಮ್ಮನ ಫೋನ್ ಮಾಡಿ ಕೇಳ್ಕೊ ಹೆಂಗೆ ಹೊಡದ್ಲು ಅಂತ. ನಾನು ಹೊಡೆಯಕ್ಕೆ ಹೋಗಿದ್ದ, ತಲೆ ಮುಂದೆ ಇಟ್ಕೊಂಡೆ ಅಷ್ಟೇ. ಅಷ್ಟಕ್ಕೆ ಕತ್ತೆ ಮುರಿದೋಗದೆ ಅನ್ಕೊಂಡು ನಾಟಕ ತಕೊಂಡು ಕುಂತಾಳಲ್ಲ ಇವಳು. ಸರಿ, ಅವಳು ಬುದ್ಧಿ ಕಲ್ತಿರೋದು ಇವಳು. ಇವಳು ಹೇಗೆ ಇಷ್ಟು ಬೆಂಕಿ ಮಾಡಬಾರ್ದು ಕೆಲಸ ಮಾಡ್ಕೊಂಡು ಇವಳು.
ಜಿದ್ದ ಜಿದ್ದಿ ನಿಂತ್ಕೊತಾಳೆ ನನ್ ಕೋಟೆ. ಅಣ್ಣ ತಮ್ಗಿತಿ ಅಲ್ವ ಇವಳು, ಜಿದ್ದ ಜಿದ್ದಿ ನಿಂತ್ಕೊತಾಳೆ. ನಾನು ಮನೆ ಕಟ್ಬಿಟ್ನಂತೆ, ನಾನು ಮಾತಾಡ್ತೀನಿ ಅಂತ ಅವಳ ಮಗಳನ್ನ, ಅವಳ ಮಗಳನ್ನ ಬರಕ್ಬಿಟ್ನಿಲ್ವಂತೆ. ಅವಳೇನು ಮಗಳೇನು ಸಾಮಾನ್ಯದಳಲ್ಲ, ಅವಳು ಏಳು ಪಾಲು ಆಯ್ತಾಳೆ, ಏಳು ಪಾಲು ಕಮ್ಮಿ ಆಯ್ತಾಳೆ ಅನ್ಕಬೇಡ, ಏಳು ಪಾಲು ಆಯ್ತಾಳೆ ಅವಳು. ಅವಳು ಗಂಡ ಮನೆಗೆ ಹೋಗಿ ಬಾಟ ಮಾಡಕ್ಕೆ ಏಕ್ತದ ಸಿಕ್ಕಿಲ್ಲ. ಇಲ್ಲೇ ಕುತ್ಕೊಂಡು ಇಲ್ಲಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ಪಿಟಿಂಗ್ ಮಾಡಿ ಕುತ್ಕೊತಾಳೆ ಅವಳು. ಉದ್ದಾರ ಆದವ ಅವೆಲ್ಲವ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಲಿ, ನನಗೆ ಯಾಕೆ ಯಾವ ಸುದ್ದಿ? ನನ್ನ ಪಾಡಿಗೆ ನಾನು ನೀರನ್ನು ಇತ್ಕೊಡಕ್ಕೆ ಬಿಡಕ್ಕಿಲ್ವಲ್ಲ ನಿಮಗೆ, ಅದಕ್ಕೆ ಹೇಳ್ತಾ ಇರೋದು. ಏನಾರು ಮಾಡ್ಕೊಳ್ಳಿ, ಹೋಗ್ಬೇಡ ಅವ್ರ ಸುದ್ದಿಗೆ ಕಣವ ನೀನು. ಒಯ್ಕಿಲ್ಲ ಒಯ್ಕಿಲ್ಲ ಕಣವ, ನಾನು ಯಾಕೆ ಹೋಗೋಣ ಸುದ್ದಿಗೆ? ನಾನು ಒಯ್ಕಿಲಕ ಸುಮ್ಕೆ, ನೀನೇನು ಯತ್ನೆ ಮಾಡಬೇಡ. ಅಯ್ಯೋ, ಅಲ್ಲಿ ಬಂದು ಕುತ್ಕೊಳಕ್ಕಾದವ. ಈಗ 3 ಲಕ್ಷ ಖರ್ಚು ಮಾಡಿ ಮನೆ ರೆಡಿ ಮಾಡಿಸ್ಬಿಟ್ಟು ಬೇಡಕ್ಕ ಸುಮ್ಕೆ. ಇರೋದಾಗಿದ್ರೆ ಆಗಲೇ ಇರ್ತಿತ್ತಿಲ್ಲ ನಾನು. ಇರಕ್ಕಿಲ್ಲಕ್ಕ ಸುಮ್ಕೆ, ನಾನು ಇರಕ್ಕಿಲ್ಲ. ಹಿಂಗೆ ಊರು ಬಿಟ್ಟು ಹೋದ್ಲಿ ಎದ್ರಕೊಂಡು ಅಂತ ಅದು ಯಾಕೆ ಅನ್ಸ್ಕೊಳ್ಳೋಣ? ಅವ್ರಿಗೇನು ಜಮ್ಮ ಅಂತ ಇರ್ತಾರೆ, ನಾನು ಎದ್ರಕೊಂಬಂದ್ಬಿಡಕ್ಕಾಗ್ತದ? ಬರೋಕಿಲ್ಲಕತ್ತೆ ಸುಮ್ಕಿರ್ ಮಗಳೇ ನಾನು. ಹಾಗನ್ನು ನಿನ್ನ ಗಂಡಂಗೆ ಏನಿಲ್ಲ, ನಮ್ಮ ಅವ್ವ ಚೆನ್ನಾಗವಳೆ ಸುಮ್ಕಿರಿ ಅಂದ್ಬಿಟ್ಟು ಹಂಗನ್ನು. ಸರಿ ಬಿಡು, ಆಮೇಲೆ ಮಾಡ್ತೀನಿ ಬಿಡವ. ಸರಿ, ಊಟ ಮಾಡು. ಹ್ಮ್, ಮಾಡ್ತೀನಿ ಮಾಡ್ತೀನಿ. ನಮ್ಮ ಪಾಡಿಗೆ ನಾನು ನಿಮ್ದೇ ಇರಕ್ಕೂ ಬಿಡಕ್ಕಿವಲ್ಲ ಮುಂಡೆ ಮಕ್ಕಳು. ಎತ್ತಾಗೆತ್ತ ಹೋಗಿ ಸಾಯನ್ ನಾನು.
ಏಯ್, ನನ್ನ ಹೆಡ್ತಿಗೆ ಬಾರ್ದು ನೀನು. ನನ್ನ ಹೆಡ್ತಿಗೆ ಒಡೆಗೆ ಎಷ್ಟು ಧೈರ್ಯ ನಿನಗೆ?
ಏನ್ದ ಏನು ಅಂತ ಸೊರೆ ಕೆಲಸ ಮಾಡ್ಕಳ್ಸ್ಬಿಡ್ತೀನಿ ನೋಡಿ ಮನೆ ಅದಕ್ಕೆ ನೀನು. ಕಿತ್ತೋದ್ ನನ್ನ ಮಗನ, ಯಾಕೆ ಇಲ್ಲಿ ಬಂದಿದ್ದೀನಿ ನೀನು? ಯಾಕೆ ಬಂದಿದ್ದೀನಿ ನೀನು ನನ್ನ ಮನೆ ಒಳಗೆ ನೀನು?
ಏ, ಇದು ನಮ್ಮ ಅಪ್ಪನ ಮನೆ, ನಾನು ಇದು ನನ್ನ ಮನೆನೇ. ನಾನು ಇಲ್ಲಿ ಇರ್ತೀನಿ. ನೀನು ಯಾವಾಗ ಕೇಳಕ್ಕೆ ನೀನು ಯಾವಾಗ ಕೇಳಕ್ಕೆ? ನನ್ನ ಮನೆಗೆ ನಾನು ಬರ್ತೀನಿ.
ಅಯ್ಯೋ, ನನ್ನ ಹಾಟ್ಕಳ್ಳೆ, ನಿನಗೆ ಒಡೆದು ಹೊಡಿತ ಸರಿಯಾಗಿ ಹೊಡಿತೀನಿ ಕಣ ನಿನಗೆ. ನನ್ನ ಹಾಟ್ಕಳ್ಳೆ ನಿನ್ನ. ಏನ್ ಆಟ ಯಾವ ಥರ ಆಗ್ತದೆ ನೀನು? ಏನು ಯಾವ ಥರ ಆಗ್ತದೆ ನನ್ನ ಹಾಟ್ಕೊಳ್ಳ ಮಗನೇ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಎತ್ತಿಗೆ ಬೆಂಕಿ ಇಕ್ಕ, ಕಾಡಿಲ್ಲ ಮನೆ ಆಚೆ ನೀನು. ಏನ್ಲ ಅನ್ಕೊಂಡಿದ್ದೀನಿ ನೀನು? ಹಿಂಗೆ ಎಲ್ಲಾರು ಎದ್ರಕೊ ಹೋಯ್ತಾಳೆ ಅನ್ಕೊಂಡಿದ್ದೀರ? ನಾನು ಎಕ್ಲ ಮಗನೇ?
ನಾನು ಹೆಡ್ತಿಗೆ ಕೌತ ಮುರಿದಿದೆಯಲ್ಲ, ಹಿಟ್ಟು ಮಾಡಿ ನೋಡಿ ಮತ್ತೆ ನೀನು ಈಗ. ನಡಿ, ನೀನು ಹಿಟ್ಟು ಮಾಡಿಕೊಡು ನಡಿ, ಬೆಳಗು ತೊಳಿ. ನನ್ನ ಹೆಡ್ತಿ ಮೇಕ್ ಎದ್ದಿಲ್ಲ.
ಏ, ಎದಲ್ದ ಸಾಯ್ಲಾಕ್ಲ ಸಾಯ್ಲಾಕ್ಲ, ನೆಗದ್ ಬಿದ್ದೋಲಿ ಎಲ್ಲ. ಎದಳಕ್ಕಾಗದ ನಡನೆ ಮುರ್ದೋಲಿ, ತಲೆನೇ ಮುರ್ದೋಲಿ, ಕತ್ತೆ ಮುರ್ದೋಲಿ. ನನಗೇನು ಹಿಡಿಯ ನೀನು? ನನಗೇನು ಹಿಡಿಯ ನೀನು? ಓ, ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು. ಸುದ್ದಿ ಯಾಕೆ ಬಂದಿದ್ಲು ಅವಳು? ನಾನು ಸುದ್ದಿ ಯಾಕೆ ಬಂದಿದ್ಲು? ಬಂದಿದ್ಕೆ ಕಲ ನಾನು ಹೊಡೆದಿದ್ದು. ಹೊಡೆದಿನಿ ಎಲ್ಲ ಈಗ ಅದೇನು ಮಾಡ್ಕೊಂಡು ಮಾಡ್ಕೋಲ.
ಕಂಪ್ಲೇಂಟ್ ಕೊಡ್ತಾನೆ ನನಗೆ, ನೀನು ಸುಮ್ಮನೆ ಬಿಡೋಕಿಲ್ಲ ನಿಮ್ಮ ಅವ್ವನ. ನೋ ಕಂಪ್ಲೇಂಟ್ ಕೊಟ್ಬಿಟ್ಟು ನೀನು ನೋಡು, ಸರಿಯಾದ ಕೆಲಸ ಮಾಡ್ತಾನೆ.
ಯಾವ ಕಂಪ್ಲೇಂಟ್ ಅವು ಕೊಡೋಗು? ಯಾವ ಕಂಪ್ಲೇಂಟ್ಲ ಕೊಡಲ್ಲ ಹೋಗಿ. ಓಲ, ಅದೇನು ಮಾಡ್ಕೊಂಡು ಮಾಡ್ಕೊಲ್ಲ, ನಾನು ನೋಡ್ತೀನಿ. ಓಹೋ, ನಿನ್ನೆ ಕೇಳ್ಕೊಂಡು ಕೂತ್ಕೋತಾರೆ. ನಿನ್ನ ಮಕ್ಕೆ ಬೆಂಕಿ ಕಾಂದಾರು. ಆಹಾ, ಎಷ್ಟು ಬುದ್ಧಿ ಕಲ್ತಿದ್ದಿಲ್ಲ, ಮತ್ತೆ ಯಾಕ್ಲ ಬಂದಿದೆ? ಬಿಟ್ಬಿಟ್ಟು ಉಂಟೋಗಳೆ, ಒಂಚೂರು ಅನ್ನ ಕೊಡವೆ ಅನ್ಕೊಂಡು. ಫು, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಯಾಕ್ಲ ಬಂದಿದೆ ನೀನು ಮತ್ತೆ? ಅನ್ನ ಕೊಡು ಅನ್ನ ಕೊಡು ಅಂತ ಯಾಕೆ ಬಂದಿದೆ ನೀನು? ನಾಚಿಕಾಯ್ಕುವ ನಿನ್ನ ಜನ್ಮಕ್ಕೆ, ನಾಚಿಕಾಯ್ಕುವ. ಹಾಂ, ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡಿ, ಯಾವ ಥರ ಬುದ್ಧಿ ಕಲ್ತಿದ್ದಿ ಸಣ್ಣ ಎತ್ತಿ ನನ್ನ ಮಗನೇ.
ಏ ಅವ್ವ, ಜಾಸ್ತಿ ಮಾತಾಡೋಣ ನಾನು ಸುಮ್ಮನೆ ಇರಕ್ಕೆ ನಿನಗೆ. ನಿಮ್ಮ ಅವ್ವನ ಕತ್ತರ್ಸಾಕ ಮನೆ ಬಿಟ್ಟು ಹೋಗು, ಮನೆಯಿಂದ ಆಚೆಗೆ ಹೋರೋ ಸರಿ ನೀನು.
ಆ ಮನೆ ಬಿಟ್ಟು ಹೋಗನೆ ಕಟ್ಟು ಮಡಗಿದೆ. ಎಷ್ಟು ಬಂಡವಾಳ ಹಾಕಿದ್ಲ ನೀನು ಕಟ್ಟಕ್ಕೆ? ಎಷ್ಟು ಕಟ್ಟಿದೆ ನೀನು? ಎಷ್ಟು ಬಂಡವಾಳ ಕಟ್ಟಿದೆ ನಿನ್ನ ಮನೆಯ? ಗಿಲವ್ ಮಾಡಿಸ್ಕೊಟ್ಟಿದ್ದ ನನಗೆ ನಮ್ಮ ಅವ್ವ ಪಾಪ ಅಲ್ಲಿ ನಿಂತ್ಕೊತಾಳೆ ಅಂತ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ಕಾಡ್ದ್ರ ಸರಿ ಮನೆ ಹಚ್ಕೆ ನೀನು. ಸರಿಯಾದ ಕೆಲಸ ಮಾಡ್ತೀನಿ.
ಏ, ನೀನು ಹೋಗು ಮನೆ, ನಾನು ಯಾಕೆ ಹೋಗೋನೆ? ಯಾಕೆ ಬರ್ತಿದ್ದಿ ಮಗಳಿಗೆ ನೀನು ಮನೆಯ? ಯಾಕೆ ಬರ್ತಿದ್ದಿ ನೀನು ಮನೆಯ ಅಂತ ಯಾರ ಅಪ್ಪಂದು ಅಂತ ಬರ್ತಿದ್ದಿ? ನಿಮ್ಮ ಅಪ್ಪಂದು ಐದು ಮನೆ, ನಮ್ಮ ಅಪ್ಪಂದು.
ಆ, ನೀನ್ ಹೆಂಗ್ ಹುಟ್ಟಿದೀಯ ಹಂಗೆ ನನ್ನ ಮಗಳು ಹುಟ್ಟಾಳಕ್ಕಲ್ಲ. ನೀನೆಲ್ಲ ಮಾತಾಡೋದು ನೀನು? ಮುಚ್ಕೊಂಡಲ್ಲ ಆಚೆ.
ಅಯ್ಯೋ, ನಿಮ್ಮ ಅವ್ವನ್ ಹೋದ್ರೆ.
ಇಲ್ಲ, ವಜ್ರದ ಹೆಂಗ್ ಓದಿ ನೋಡ್ತೀನಿ ನಾನುವೇ.
ಹಾಕೋ.
ಅಯ್ಯೋ ಅಯ್ಯವ್ವ, ಹೊಡ್ದ್ಬಿಟ್ಲು ಕಣವ್ವ, ಹೊಡ್ದ್ಬಿಟ್ಲು ನಮ್ಮವ್ವ.
ಬಾಲ ಬಾಲ ಮಾಡ್ಕೊಟ್ಟನು ಬಂದಾನೆ ಇಲ್ಲಿ. ಅಲ್ಲ, ನನ್ನ ಪಾಡಗ್ ನಾನು ಇರೋಕು ಬಿಡಕ್ಕಿಲ್ವಲ್ಲ ತೊಡಗಲ್ ಬಾಯಲ್ಲಿ ಮುನ್ನಾಕ. ಇವ್ರಿಗೆ ಏನು ಕೇಳಿ ಬಂದಿರೋದು ಇವ್ರಿಗೆ? ಅಲ್ಲ, ಏನ್ ಗಂಡು ಹೇಳ್ತೀನಿ ಅವತಾರ ಆಡ್ತಿದ್ರಲ್ಲ ಅವತಾರವಾ ನಿಮ್ಮ ಅವತಾರಕ್ಕೆ ಬೆಂಕಿ ಇಕ್ಕ. ಬಾಲ ಮಾಡ್ಕೊಟ್ಟ ನೀನು ಸರಿಯಾದ ಕೆಲಸ. ನೀನು ಸರಿಯಾದ ಕೆಲಸ ಮಾಡಿಲ್ಲ ನಾನು ನಿಂಗ ಮನೆ ಎಲ್ಲ ಬಾಯ್ಲಿ ಮಾಡ್ಕೊಟ್ಟ ನಿನ್ಗೆ ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಬಾಲ ಇಲ್ಲಿ ಅಂಟ ಬಂದು ಮಾತಾಡ್ಲ ನೀನು. ನಿನ್ ದಾಕ್ಸತ್ತಾಗಿರೋ ಗಂಡ್ಸಲ್ಲ ನೀನು. ಸಣ್ಣಕ್ತಿ ನನ್ನ ಮಗನೇ, ನಿನಗೆ ಸರಿಯಾದ ಕೆಲಸ ಮಾಡ್ದಾರ ಕೇಳ ನಾನು. ಬಂದಾನೆ ಇಲ್ಲಿ. ಅಲ್ಲ, ಬಂದಾನೆ ಇಲ್ಲಿ, ಬಾರ ನೀನು ಒಳಗೆ ಬಾರ. ಹೊಟ್ಟೆ ಚುಚ್ಬಿಟ್ಟು ಹೋಯ್ತೀನಿ ಅಂತ ಎತ್ತಗಾರ ಜಲ್ಗಿಲ್ಗೆ. ನೀನು ಹೇಗೆ ತೆಗಿ ಬೆಂಕಿ ಇಕ್ಕ ನೀನ.
ಅಯ್ಯಪ್ಪ, ಅಯ್ಯೋ, ರಕ್ತ ಸುರ್ದಾಯ್ತಲ್ಲಪ್ಪ, ಹೊಡ್ದ್ಬಿಟ್ಲು ತಲೆ. ಅಯ್ಯೋ, ಹೊಡ್ದಾಕ್ಬಿಟ್ಲು ತಲೆ ಬುಂಡೆಯ, ರಕ್ತ ರಕ್ತ ಬರ್ತದೆ.
ಆ, ಬರ್ಲಾಕು ನನ್ಗೇನು ಹೇಳಿಯ ನೀನು? ನಾನ್ಯಾಕೆ ಮನೆ ಬಿಟ್ಟು ಹೋಗ ನಿನ್ಗೆ ಎದ್ರಕೊ ಹೋಗ್ಬೇಕಲ್ಲ. ಬಂದ್ ನೋಡ ಇನ್ನೊಂದ್ಸತಿ ಈಗ ಹೊಡೆದಿರೋದೆಲ್ಲ ಹೊಡಿತೀನಿ ನೋಡ್ಕೊ, ಹೆಂಗ್ ಹೊಡಿತೀನಿ ಅನ್ಬಿಟ್ಟು. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದಾರು ನಿನ್ ಜನ್ಮಕ್ಕೆ ಬೆಂಕಿ ಕಾ. ಬಂದಾನಿಲ್ಲಿ ಎತ್ತಿ ಮಾತು ಕಟ್ಕೊಂಡು ಕುಣಿಯಕ್ಕೆ ಓಲಲ್ಲ. ಮೊದಲು ನೀನು ಎತ್ತಿ ಅದು ಬಸ್ರ ಇಟ್ಕೊಳ್ಳ ಅದಕ್ಕೆ ಕಲ. ನೀನು ಸಿರೋದಳ ನಾನು ಅವಳು ನಿನ್ನ ಸರಿಯಾಗಿ ಸಾಲಕ್ಕೆ ಊರು ತುಂಬ ಸಾಲ ಮಾಡ್ಬಿಟ್ಟು ಅದಕ್ಕೆ ನಿನ್ನ ಮಾನ ಮರೋದಿ ಕಳಿತಾರ ನಿನಗೆ. ನೀನು ಈ ಬುದ್ಧಿ ಕಲ್ತಿರೋದಕ್ಕೆ ನೀನು ನಿನ್ ಜನ್ಮಕ್ಕೆ ಬೆಂಕಿ ಕಾದಾರ ಹೋಗು ಮುಂಡೆ ಮಗನ, ನೀನು ಉದ್ಧಾರ ಐತಿಲ್ಲ ಆಗಿ ಹೇಳ್ಕೊಟ್ಟನು. ಬಂದಾನೆ ಅವಳು ಮಾತು ಕಟ್ಕೊಂಡು ಕುಣಿಯಕ್ಕೆ ನಾಚ್ಕೈಕು ನಿನ್ ಜನ್ಮಕ್ಕೆ ನಿನಗೆ. ತೊಡಗಲ್ಲ ನನ್ನ ಮಗನೇ, ಇತ್ತಾಗ ಬಾ ನೋಡು, ಬಂದು ನೋಡಿ ನಿನ್ಗೆ ಮಾಡ್ಕೊಟ್ಟ ನಿನಗೆ. ಈಗ ಬಿಟ್ಟಿರೋದಲ್ಲ ಸರಿಯಾಗಿ ಬಿಡ್ತೀನಿ ನಿನಗೆ. ನಾನು ಸುದ್ಗಿದ್ದಿಗೆ ಬಂದ್ರೆ ನೀನು. ಲೋಪ ನನ್ನ ಮಗನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.